Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ನನ್ನನ್ನು ಆರಿಸಿಕೊಂಡಿಲ್ಲ, ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ನೀವು ಲೋಕಕ್ಕೆ ಹೋಗಬೇಕು, ಸಫಲರಾಗಬೇಕು, ಆ ಫಲ ಶಾಶ್ವತವಾಗಿರಬೇಕೆಂಬುದೇ ನಾನು ನಿಮ್ಮನ್ನು ನೇಮಿಸಿದ್ದೇನೆ. ಪ್ರಿಯರೇ, ಅಂತರಂಗವನ್ನು ನೋಡುವ ದೇವರು ತಮ್ಮ ಸ್ವರ್ಗೀಯ ಸಾಮ್ರಾಜ್ಯದ ಕಾರ್ಯಕ್ಕಾಗಿ ಅಂದು ಪ್ರೇಷಿತರನ್ನು, ಶಿಷ್ಯರನ್ನು ಮತ್ತು ಇಂದು ನಮ್ಮ ನಮ್ಮ ಅನೇಕರನ್ನು, ದೀಕ್ಷಾಸ್ನಾನ ಪಡೆದ ಪ್ರತಿಯೊಬ್ಬರನ್ನು ಆರಿಸಿದ್ದಾರೆ. ಮನುಷ್ಯ ಲೋಕದಲ್ಲಿ ಯಾವುದೋ ಒಂದು ಕಾರ್ಯಕ್ಕಾಗಿ ಆಯ್ಕೆ ಮಾಡುವಾಗ, ಮನುಷ್ಯರನ್ನು ಆಯ್ಕೆ ಮಾಡುವಾಗ ಅವರ ಪ್ರತಿಭೆಯನ್ನು, ಅವರ ಕ್ವಾಲಿಫಿಕೇಷನ್, ಡಿಗ್ರಿ ಏನಿದೆ, ಅವ್ರಿಗೆ ಎಷ್ಟು ನಾಲೆಜ್ ಇದೆ, ಅವರು ಫಿಟ್ ಅನ್ಫಿಟ್ಟ ಅಂತ ಆ ಅನುಭವವನ್ನು ನೋಡ್ತಾರೆ. ಆದರೆ ನಮ್ಮ ದೇವರು ಅವರು ಬಾಹ್ಯವಾದುದು ಯಾವುದೂ ಅವರಿಗೆ ಬೇಡ. ಅವರು ನಮ್ಮ ಹೃದಯವನ್ನು ನೋಡುವ ದೇವರಾಗಿದ್ದಾರೆ. ಉದಾಹರಣೆಗೆ ನೋಡೋದಾದರೆ ಸಮುವೇಲ್ ಪ್ರವಾದಿಯ ಪುಸ್ತಕದಲ್ಲಿ ಜೆಸ್ಸೆಯನ ಏಳು ಮಕ್ಕಳಲ್ಲಿ ಒಬ್ಬನನ್ನು ರಾಜನಾಗಿ ದೇವರು ಅಭಿಷೇಕ ಮಾಡಲು ಇಚ್ಛಿಸಿದ್ರು ಮತ್ತು ಸಾಮುವೇಲ್ ಪ್ರವಾದಿಯನ್ನು ಅಲ್ಲಿ ಕಳಿಸ್ತಾರೆ. ಸಾಮುವೇಲ್ ಪ್ರವಾದಿ ಮನುಷ್ಯ ದೃಷ್ಟಿಯಲ್ಲಿ ನೋಡ್ತಾರೆ, ಯಾರು ಚೆಲುವೆ ಚೆಲುವಿಕೆ, ಯಾರಿಗೆ ಎಷ್ಟು ಎತ್ತರ ಇದೆ ಅದನ್ನು ನೋಡುವಾಗ ದೇವರು ಆತನಿಗೆ ತಿದ್ದುತ್ತಾರೆ ಮತ್ತು ತಾನು ಬಹಿರಂಗ ತೋರಿಕೆಯಲ್ಲಿ ಅಲ್ಲ ಇಷ್ಟಪಡೋದು, ಅಂತರಂಗವನ್ನೇ ವೀಕ್ಷಿಸುವ ದೇವರು ಎಂಬುದಾಗಿ ಅಲ್ಲಿ ನುಡಿಯುತ್ತಾರೆ. ದಾವೀದ ಕುರುಬನಾಗಿದ್ದರು, ಆದರೂ ಆತನಲ್ಲಿ ದೈವ ಭಯ ಇತ್ತು. ದೇವನಿಗಾಗಿ ಅತಿಯಾದ ದಾಹ ಹಂಬಲವುಳ್ಳ ವ್ಯಕ್ತಿಯಾಗಿದ್ದ. ಇಂದಿನ ಮೊದಲ ವಾಚನದಲ್ಲಿ ಅಪೋಸ್ತಲನ ಸ್ಥಾನಕ್ಕೆ ಆರಿಸಿಕೊಂಡು ಮತ್ತಿಯನನ್ನು ಆರಿಸಿಕೊಳ್ತಾರೆ. ಇಸ್ಕರಿಯೋತನ ಯೂದ ವಿಶ್ವಾಸಭ್ರಷ್ಟನಾಗಿ ಸತ್ ಸಾಯು ಸಾಯುತ್ತಾನೆ. ಅವನ ಆ ಸ್ಥಾನದಲ್ಲಿ ಅಲ್ಲಿ ಮತ್ತಿಯನ ಆಯ್ಕೆ ಮಾಡ್ತಾರೆ. ದೇವರು ಆ ಇಸ್ಕೋರಿಯತನ ಯೂದನಿಗೂ ಒಂದು ಅವಕಾಶ ಕೊಟ್ಟಿದ್ದರು. ಪ್ರೇಷಿತ ಎಂಬ ಉನ್ನತ ಸ್ಥಾನ ದೇವರು ಆಯ್ಕೆ ಮಾಡಿದರು. ಆದರೆ ಅವನಲ್ಲಿರುವ ಆ ಪಾಪದ ಒಂದು ಸ್ವಭಾವ, ದುರಾಸೆ, ಅತಿಯಾದ ಹಣದ ಆಸೆ ಅವನನ್ನು ಆತ್ಮಿಕವಾಗಿ ಕುರುಡಾಗಿಸಿ ಯೇಸುವನ್ನೇ ಮಾರುವಷ್ಟು ಮಟ್ಟಿಗೆ ಕೊಂಡೊಯ್ಯುತ್ತೆ. ಪ್ರಿಯರೇ, ಯೇಸು ನಮ್ಮನ್ನು ಸೃಷ್ಟಿ ಮಾಡಿರೋದು ಅವರಿಗಾಗಿ.
ಮತ್ತಾಯ ಐದು ಹದಿಮೂರರಲ್ಲಿ ನೀನೇ ಈ ಜಗತ್ತಿಗೆ ಉಪ್ಪು ಅಂತ ನಮ್ಮೆಲ್ಲರನ್ನು, ನನ್ನನ್ನು ನಿಮ್ಮನ್ನು ಪಾಪದ ಮುಖಾಂತರ ರುಚಿ ಕಳೆದುಕೊಂಡ ಈ ಜಗತ್ತಿಗೆ ಯೇಸುವಿನ ಅಥವಾ ಸ್ವರ್ಗದ ರುಚಿ ಕೊಡಲು ಆರಿಸಿದ್ದಾರೆ. ಮತ್ತಾಯ ಐದು ಹದಿನಾಲ್ಕರಲ್ಲಿ ನೀನೇ ಬೆಳಕು ಎಂದು ಪಾಪ, ಶಾಪ, ಕತ್ತಲೆ ತುಂಬಿದ ಈ ಲೋಕಕ್ಕೆ ನೀನೇ ಬೆಳಕು ಎಂದು ಯೇಸು ಬೆಳಕು ನೀಡಲು ನನ್ನನ್ನು ನಿನ್ನನ್ನು ಆರಿಸಿಕೊಂಡಿದ್ದಾರೆ. ಆದರೆ ಪ್ರಿಯರೇ, ನಾವೆಲ್ಲರೂ ಅತೀ ಶ್ರೇಷ್ಠ ಉನ್ನತ ಕಾರ್ಯಕ್ಕಾಗಿ, ಸ್ವರ್ಗಕ್ಕೆ, ಸ್ವರ್ಗದ ಕಾರ್ಯಕ್ಕಾಗಿ ಯೇಸುವನ್ನು ಪ್ರತಿಬಿಂಬಿಸುವ ಕನ್ನಡಿಗಳಾಗಲು ಕರೆ ಹೊಂದಿದವರು ಮತ್ತು ಪ್ರತ್ಯೇಕಿಸಲ್ಪಟ್ಟವರು. ಆದರೆ ನಾವಿಂದು ಯೇಸು ಕ್ರಿಸ್ತರಲ್ಲಿ ಯಾರಾಗಿದ್ದೇವೆ, ದೇವರು ನಮ್ಮನ್ನು ಯಾತಕ್ಕಾಗಿ ಸೃಷ್ಟಿ ಮಾಡಿದ್ದಾರೆ ಎಂಬ ಸತ್ಯವನ್ನು ತಿಳಿಯದೆ ಅಜ್ಞಾನಿಗಳಾಗಿ, ಅವಿವೇಕರಾಗಿ ಜೀವಿಸುತ್ತಿದ್ದೇವೆ. ದೇವರ ವಾಕ್ಯವನ್ನು ಗ್ರಹಿಸದೆ, ದೇವರ ವರವಾದ ಪರಿಶುದ್ಧಾತ್ಮರನ್ನು ಸ್ವೀಕಾರ ಮಾಡದೆ, ದೇವರು ಕೊಟ್ಟ ಸ್ವಾತಂತ್ರ್ಯವನ್ನು ನಾವು ಅನುಭವಿಸದೆ ಪಾಪದ ಗುಲಾಮತನದಲ್ಲಿದ್ದೇವೆ. ಪ್ರಿಯರೇ, ನಾಲಾಯಕಾದ ನನ್ನನ್ನು ನಿಮ್ಮನ್ನು, ದೇವರ ಪಾಪದ ಮುಖಾಂತರ ದೇವರಿಗೆ ಶತ್ರುಗಳಾದ ನಮ್ಮನ್ನು ದೇವರು ಪ್ರೀತಿ ಮಾಡಿ ಪ್ರಾಣ ಕೊಟ್ಟರು. ನನ್ನನ್ನು ನಿಮ್ಮನ್ನು ಫ್ರೆಂಡ್, ಗೆಳೆಯ ಎಂದು ಕರೆದರು. ಇವತ್ತು ಆ ಯೇಸುವಿಗಾಗಿ, ಯೇಸುವಿನ ಗೆಳೆಯರಾಗಿ, ಆ ಗೆಳೆತನದಲ್ಲಿ ಪ್ರಾಮಾಣಿಕರಾಗಲು, ಆ ಗೆಳೆಯನ ಜೊತೆ ಇರಲು, ಗೆಳೆಯನ ಇಷ್ಟವನ್ನು ಈಡೇರಿಸಲು ನಾವೆಲ್ಲರೂ ಜೀವಿಸೋಣ. ವೈಯಕ್ತಿಕವಾಗಿ ನಿರ್ಧಾರ ಮಾಡಿ ಯೇಸು ಮಾರ್ಗದಲ್ಲಿ ನಡೆಯೋಣ. ಆಮೇನ್. Praise the Lord.